ನೋಡಿ, ಯಾವಾಗ್ಲೂ ಕೂಡ ನಿಮ್ಮ ಇನ್ನರ್ ಪ್ರೊಜೆಕ್ಷನ್ ಏನಿದೆ, ನಿಮ್ಮ ಥಾಟ್ಸ್, ನಿಮ್ಮ ಎಮೋಷನ್, ಓಕೆ, ನಿಮ್ಮ ವಾತಾವರಣ, ಸೊ ಇದು ಯಾವಾಗಲೂ ಕೂಡ ನಿಮ್ಮೊಂದು ಬ್ರೈನ್ನ ಇನ್ಫ್ಲುಯೆನ್ಸ್ ಮಾಡ್ತಾ ಇರುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೋಡಿ, ಈಗ ನಮ್ಮೊಂದು ಬ್ರೈನ್ ಒಂದು ಸೆಕೆಂಡ್ಗೆ, okay, more than crores of ಇನ್ಫಾರ್ಮೇಶನ್ನ, okay, ಬಿಟ್ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಇನ್ಫಾರ್ಮೇಶನ್ ಒಂದು ಸೆಕೆಂಡ್ಗೆ ನಾನು ಹೇಳ್ತಿರೋದು 1 ಕೋಟಿಯಷ್ಟು ಇನ್ಫಾರ್ಮೇಶನ್ನ ಗ್ಯಾದರ್ ಮಾಡುತ್ತೆ. ಎಕ್ಸಾಂಪಲ್ ಹೇಳೋದಾದ್ರೆ, ಈಗ ನೀವು ಎಲ್ಲೋ ನಿಂತಿದ್ದೀರಾ ಅಂತ ಅನ್ಕೊಳ್ಳಿ, ಓಕೆ, ಆದರೆ not just ನೀವು ಅಲ್ಲಿ ನಿಂತು ಇರೋದಕ್ಕೆ ನಿಮ್ಮ ವಾತಾವರಣ ಇನ್ಫ್ಲುಯೆನ್ಸ್ ಮಾಡುತ್ತೆ, ಅಲ್ಲಿ ಶಬ್ದಗಳು ಇನ್ಫ್ಲುಯೆನ್ಸ್ನ ಮಾಡುತ್ತೆ. ಅಂದ್ರೆ ನಿಮ್ಮ 5 ಸೆನ್ಸಸ್ ಏನೇನಿದೆ ಎಲ್ಲದೂ ಕೂಡ ಎಲ್ಲ ಇನ್ಫಾರ್ಮೇಶನ್ನ ಗ್ಯಾದರ್ ಮಾಡಿ, ಇಡೀ ಪ್ರಕೃತಿಯ ಇನ್ಫಾರ್ಮೇಶನ್ನ, ನಿಮ್ಮ ಎಮೋಷನ್ನ, ನಿಮ್ಮ ಫೀಲಿಂಗ್ಸ್ನ, ಜೊತೆಗೆ ನೀವೇನು ಹುಡುಕ್ತಿದ್ದೀರಾ ಅದನ್ನ, ಇದೆಲ್ಲದನ್ನು ಮಾಡಿ ಅದು ಬ್ರೈನ್ಗೆ ಪ್ರೊಸೆಸ್ ಮಾಡುತ್ತೆ. ಓಕೆ, ಬ್ರೈನ್ಗೆ ಸೆಂಡ್ ಮಾಡುತ್ತೆ ಸಿಗ್ನಲ್ನ. ಸೊ ಅಲ್ಲಿ ಏನಾಗುತ್ತೆ, ಇದರಲ್ಲಿ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಇರುತ್ತೆ ಅದನ್ನಷ್ಟೇ ಅದು ಫಿಲ್ಟರ್ ಮಾಡುತ್ತೆ. ಅದಕ್ಕೆ ಹೇಳೋದು, ನೀವು ಏನಾದ್ರೂ ಪದೇ ಪದೇ ನೆಗೆಟಿವ್ನ ಸೀಕ್ ಮಾಡ್ತಿದ್ರೆ ಯಾಕಾಗಿಲ್ಲ, ಇದು ಯಾಕೆ ಈ ತರ ಆಗ್ತಿದೆ, ಡೌಟ್ಫುಲ್ ಆಗಿದ್ರೆ ಅದಕ್ಕೆ ರಿಲೇಟೆಡ್ ಅದಕ್ಕೆ ಇರೋದನ್ನೇ ಮತ್ತೆ ಅದು ಫಿಲ್ಟರ್ ಮಾಡಿ ಆ ಡೌಟ್ಫುಲ್ ಆಗಿರೋದನ್ನ, ಆ ಸಿಚುವೇಶನ್ ಮತ್ತೆ ಇನ್ನಷ್ಟು ಕಾನ್ಫ್ಲಿಕ್ಟ್ ಆಗೋ ತರ ಆ ತರ ಮಾಡ್ಬಿಡುತ್ತೆ. ಅದೇ ನೀವು ಪಾಸಿಟಿವ್ ಸೀಕರ್ ಆದ್ರೆ, ಪಾಸಿಟಿವ್ ಬ್ಲೆಸ್ಸಿಂಗ್ಸ್ ಆ ತರ ನೀವು ಹುಡ್ಕೋದಕ್ಕೆ ಟ್ರೈ ಮಾಡ್ತಿದ್ರೆ ಏನ್ ಮಾಡುತ್ತೆ, ಅದನ್ನಷ್ಟೇ ಪ್ರೊಸೆಸ್ ಮಾಡುತ್ತೆ. ನಾನು ಪ್ರೀವಿಯಸ್ ಹೇಳಿದ್ದೀನಿ, ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ, ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ನ ಬಗ್ಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಒಂದು ಸೆಕೆಂಡ್ಗೆ 1 ಕೋಟಿಯಷ್ಟು ಇನ್ಫಾರ್ಮೇಶನ್ ಅದು ಗ್ಯಾದರ್ ಮಾಡುತ್ತೆ ಅಂತ ಹೇಳಿದ್ರೆ ನೀವ್ ಹೇಳ್ಬಿಡ್ತೀರಾ, ಅವರು ಅದೇ ಥಿಂಕ್ ಮಾಡಿದ್ರೆ ನಾನು ಅದೇ ಥಿಂಕ್ ಮಾಡಿದ್ರೆ ಹೆಂಗ್ ವರ್ಕ್ ಆಗುತ್ತೆ ಅಂತ. ಅಂದ್ರೆ ಒಬ್ಬ ಅಥ್ಲೆಟಿಕ್ಸ್ ಅಲ್ಲಿ ರನ್ನರ್ ಇರ್ತಾನಂತ ಅನ್ಕೊಳ್ಳಿ, ಜಸ್ಟ್ ಒಂದ್ ಸೆಕೆಂಡ್ ಸೆಕೆಂಡ್ ಅಲ್ಲಿ ಅವರು ಗೆರೆನ ದಾಟ್ತಾರೆ. ಅಲ್ಲಿ 1 2 3 ಪೊಸಿಷನ್ ಬರುತ್ತೆ ಗೊತ್ತಾ, ನಂಬರ್ 1 ಇವನ್ ದಾಟ್ತಾ, ನಂಬರ್ 2 ಇವನ್ ದಾಟ್ತಾ, ಸೊ ಎಷ್ಟಲ್ಲಿ ದಾಟ್ತಾರೆ ಅವರೆಲ್ಲ ಸೆಕೆಂಡ್ ಸೆಕೆಂಡ್ ಅಲ್ಲಿ. ಸೊ ನೀವೇನಾದ್ರೂ ಕೂಡ ಅದ್ರಲ್ಲಿ ಏನಾದ್ರು ಮಿಸ್ಟೇಕ್ ಮಾಡ್ತಿದ್ರೆ, ಮೋಸ್ಟ್ಲಿ ಅವ್ರು ಅನ್ಕೊಂಡಿರೋ ತರಾನೇ ಆಗ್ತಿದ್ದೇನೋ ಅಂತ ಅನ್ಕೊಂಡ್ರೆ ಅದು ಹಂಗೆ ಆಗುತ್ತೆ, because ನಿಮ್ಮ ಅಸಂಪ್ಷನ್ ಆ ತರ ಇರುತ್ತೆ. ಇಲ್ಲಿ ಯಾವಾಗ್ಲೂ ಕೂಡ ನಿಮ್ಮ ಅಸಂಪ್ಷನ್ಸ್ಗೆ, ಪಾಸಿಟಿವ್ ಅಸಂಪ್ಷನ್ಸ್ಗೆ ನೀವು ಸ್ಟಿಕ್ ಆಗಿರ್ಬೇಕು. ಇದು ನನ್ಗೆ ಆಗುತ್ತೆ, ಆ ರೀತಿ ಒಂದು ಅನ್ಶೇಕಬಲ್ ಬಿಲೀಫ್ ಇರಬೇಕು ನಿಮ್ಗೆ. ನಿಮ್ಮ ಮೈಂಡ್ನ ಆ ರೀತಿಯಾಗಿ ನೀವು ಟ್ರೈನ್ ಅಪ್ನ ಮಾಡಬೇಕು. ವಿತೌಟ್ that ನೀವೇನ್ ಮಾಡಿದ್ರು ಅದು ಬೇರೆ ಬೇರೆ ರೀತಿನೇ ನಡೀತಾ ಇರುತ್ತೆ. ಯಾಕೆ ನಾನು ಆಪೋಸಿಟ್ ಅಲ್ಲಿ ಈ ತರ ಆಗ್ತು ಅಂತ ಹೇಳಿದ್ರೆ, because ಅದು ನಿಮ್ಗೆ ಅನ್ಕಾನ್ಸಿಯಸ್ ಸ್ಟೋರ್ ನಿಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ. ನಮ್ಮ ಬ್ರೈನ್ ಅಲ್ಲಿ ಸಬ್ ಕಾನ್ಸಿಯಸ್ ಕಾನ್ಸಿಯಸ್ ಮಧ್ಯೆ ಏನೋ RS filter ಇದೆ, ಅದನ್ನ ನೀವು ಇದ್ ಮಾಡ್ಕೊಳ್ಳೋದು ಕಷ್ಟ. ಅದಕ್ಕೆ ಹೇಳಿದ್ದು ನಿಮ್ಗೆ ಏನ್ ಬೇಕಿದೆ ಅದನ್ನಷ್ಟೇ ಫೋಕಸ್ ನ ಮಾಡಿ. Just have to focus on that, simple ಅಷ್ಟೇ, ಇನ್ನೇನು ಬೇಡ, ಬೇಡವಾದದ್ದು ಏನು ಬೇಡ. ನೀವು ಬೇಡವಾದನ್ನು ಯೋಚನೆ ಮಾಡ್ತಿದ್ರೆ ಬ್ರೈನ್ ಅದನ್ನು ಓವರ್ ಆಲ್ ಮೊತ್ತನ ತಗೊಂಡು ಅದನ್ನು ಕೂಡ ಫಿಲ್ಟರ್ ಮಾಡಿ, ಓ ಇದನ್ನು ಹುಡುಕ್ತಿದ್ದಾರೆ ಅಂತೇಳಿ ಅದನ್ನು ಕನ್ಫ್ಯೂಸ್ ಮಾಡ್ಬಿಡುತ್ತೆ ನಿಮ್ಗೆ. ನಿಮಗೆ ಏನು ಬೇಕಿದೆ ಅದಷ್ಟೇ ನೀವು ಇದ್ ಮಾಡ್ಬೇಕು. It's not a simple ಏನೋ, it's not a just normal numbers. ಒಂದು ಸೆಕೆಂಡ್ಗೆ ಏನೋ 100 ಥಾಟ್ ಫೀಡ್ ಆಗ್ತಿದೆ ಬ್ರೈನಿಗೆ ಅಂದ್ರೆ ಓಕೆ, 1000 ಓಕೆ, ಲಕ್ಷ ಅದು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಲಕ್ಷ ಕೋಟಿ ಮೇಲೆ ಹೋಗ್ತಿದೆ ಅಂತ ಹೇಳಿದ್ರೆ ನೀವು ಇಮ್ಯಾಜಿನ್ ಮಾಡಿ ಒಂದು ಸೆಕೆಂಡ್ಗೆ.
ನೀವ್ ಅನ್ಕೊಂಡಿರ್ಬೋದು ಅದಂಗೆ ಅಷ್ಟೊಂದೆಲ್ಲ ಇದ್ ಮಾಡುತ್ತೆ ಅಂತ ಹೇಳಿದ್ರೆ, ನೋಡಿ ಸೆನ್ಸಸ್ ಇದೆಯಲ್ಲ, ನೀವಿರ್ಬೋದು ಭೂಮಿಲಿ, ಬಟ್ ಇಡೀ ವರ್ಲ್ಡ್ ನ ಇನ್ಫಾರ್ಮೇಶನ್ ನ ಅದು ಸೆನ್ಸ್ ಮಾಡ್ಬಿಡುತ್ತೆ. ಒಂದ್ ಸೂರ್ಯನಿಂದ ನಾವೇನ್ ತಗೊಂತೀವಿ ಹೀಟ್, ಅದನ್ನೆಲ್ಲದನ್ನು ಕೂಡ ಸೆನ್ಸ್ ಮಾಡಿ ಜನರೇಟ್ ಮಾಡ್ಬಿಡುತ್ತೆ. ಅದಕ್ಕೆ ಹೇಳೋದು ವಾತಾವರಣನು ಕೂಡ ಅಬ್ಸರ್ವ್ ಮಾಡುತ್ತೆ. ನಿಮ್ಗೆ ಅಬುಡೆನ್ಸ್ ಎಲ್ಲಿ ಬರುತ್ತೆ ಅರ್ಥ ಮಾಡ್ಕೋಬೇಕು ನೀವೇ. ಅಬುಡೆನ್ಸ್ ಅಥವಾ ಅಪರ್ಚುನಿಟೀಸ್ಗಳು, ಈವೆಂಟ್ಸ್ಗಳು ಹೆಂಗ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿದ್ರೆ, because how you feed to your mind ಅಷ್ಟೇ. ನೀವ್ ಹೆಂಗ್ ಫೀಡ್ ಮಾಡ್ತಿದ್ದೀರ ಆ ಥರ ನಿಮ್ಮ ಎಮೋಷನ್, ನಿಮ್ಮ ಫೀಲಿಂಗ್ಸ್, ನಿಮ್ಮ ಥಾಟು, ನಿಮ್ಮ ಏನ್ ಮಾತಾಡ್ತೀರಾ ವರ್ಡ್ಸ್ಗಳು, ಇದೆಲ್ಲದನ್ನು ಕೂಡ ಇನ್ಫ್ಲುಯೆನ್ಸ್ ಆಗ್ಬಿಡುತ್ತೆ. You are influenced, you are program, you are like a brain system ತರ, ಇದು ಕಂಪ್ಯೂಟರ್ ಸಿಸ್ಟಮ್ ತರ ಬ್ರೈನ್ ಇದು. But it always it's biological, it connects everything. ಅದಕ್ಕೆ ಹೇಳುದು ಸಬ್ ಕಾನ್ಸಿಯಸ್ ಅಲ್ಲಿ ಇಂಟರ್ ಕನೆಕ್ಟೆಡ್ ಅಂದ್ರೆ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ನಾನು ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಪ್ರೀವಿಯಸ್ ವಿಡಿಯೋ ಮಾಡಿದ್ದೀನಲ್ಲ, ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಸಾಧ್ಯ ಆದ್ರೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ ಇದ್ರ ಮೇಲೆನೆ. ಸೊ ಅವಾಗ ನಿಮ್ಗೆ ಇನ್ನೂ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. Thank you so much.